Smart computer education YouTube ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಇವತ್ತು ಶ್ರದ್ಧಾಂಜಲಿ ಅಂದರೆ ಡೆತ್ ಆದಾಗ ನಾವು ಬ್ಯಾನರ್ಗಳನ್ನು ಮಾಡಿಸ್ತೀವಿ. ಆ ಬ್ಯಾನರ್ಗಳನ್ನು ಯಾವ ರೀತಿಯಾಗಿ design ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ರೆಕ್ಟ್ಯಾಂಗಲ್ ಶೇಪನ್ನು ತೊಗೊಂಡು ಪೇಜಿಗೆ ಒಂದು ಕಲರನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಕಲರನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು ಡಿಸೈನನ್ನು ಕ್ರಿಯೇಟ್ ಮಾಡ್ಕೋಬೇಕು. ಅದಕ್ಕೆ ನಾನು ಎಲಿಪ್ಸ್ ಟೂಲ್ನ ಸಹಾಯದಿಂದ ಡಿಸೈನನ್ನು ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದರ ಸೈಜ್ ಸ್ವಲ್ಪ ದೊಡ್ಡದು ಮಾಡಿಕೊಡಿ. ಇದಕ್ಕೆ ಕಲರನ್ನು ಅಪ್ಲೈ ಮಾಡಿಕೊಳ್ಳಿ. ಸ್ವಲ್ಪ ಗೋಲ್ಡ್ ಮಿಕ್ಸಿಂಗ್ ಕಲರ್ ಬರುವಾಗ ಮಾಡ್ಕೊಳ್ಳಿ. ಓಕೆ, 15 mm. ಈಗ ಒಂದು ಶೇಪನ್ನು ಸ್ವಲ್ಪ ದೊಡ್ಡದು ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ Control C Control V copy paste ಮಾಡ್ತಾಯಿದ್ದೀನಿ. ನೆಕ್ಸ್ಟು ಶ್ರದ್ಧಾಂಜಲಿ ಹಾಕ್ಲಿಕ್ಕೆ ಯಾರ ಫೋಟೋನ ತೊಗೋಬೇಕು ಅವರ ಫೋಟೋನ ನೀವಿಲ್ಲಿ ತೊಗೋಬೇಕಾಗತ್ತೆ. ಸೊ ನಾನು ಫೈಲಲ್ಲಿ ಇಂಪೋರ್ಟಿಗೆ ಹೋಗ್ತಾಯಿದ್ದೀನಿ. ಇಂಪೋರ್ಟಲ್ಲಿ ನಾನು ಯಾರ ಫೋಟೋಗೆ ಒಂದು ಶ್ರದ್ಧಾಂಜಲಿನ ಹಾಕಬೇಕು, ಆ ಫೋಟೋನ ಇಲ್ಲಿ ತೊಗೊತಾ ಇದ್ದೀನಿ. ಸೊ ನಾನು ಈ ಫೋಟೋನ ಕ್ರಾಫ್ಟ್ ಮಾಡ್ಕೊತಾ ಇದ್ದೀನಿ. ಕ್ರಾಫ್ಟ್ ಟೂಲ್ನ ಸಹಾಯದಿಂದ ನೀವು ಫುಲ್ ಹಾಕೋದಿದ್ರೆ ಹಾಕ್ಬೋದು, ಕ್ರಾಫ್ಟ್ ಫೋಟೋ ಬೇಕಿದ್ರೆ ಕ್ರಾಫ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಕ್ರಾಫ್ಟ್ ಮಾಡಿದ್ದೀನಿ. ಈಗ ನಾನು ಪಿಕ್ ಟೂಲ್ನ ಸಹಾಯದಿಂದ ಈ ಒಂದು ಒಳಗಿನ ಶೇಪು ಮತ್ತು ಹೊರಗಿನ ಶೇಪನ್ನು ಕ್ಲಿಕ್ ಮಾಡಿಕೊಂಡು ಆಬ್ಜೆಕ್ಟಲ್ಲಿ ಹೋಗ್ತಾ ಇದ್ದೀನಿ. Power click place inside frame ಅಂತ ಇದೆ, ಇದನ್ನು ನಾನು ತೊಗೊತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಸೆಟ್ ಮಾಡ್ಕೊತಾ ಇದ್ದೀನಿ. ಫಿಲ್ ಮಾಡಿದ್ದೀನಿ ಆ ಫೋಟೋನ. ಸೊ ನೆಕ್ಸ್ಟ್ ಪಾಲಿಗಾನ್ ಟೂಲ್ ಹತ್ರ ಕಾಮನ್ ಶೇಪ್ಸ್ ಅಂತಿದೆ. ಈ ಕಾಮನ್ ಶೇಪಲ್ಲಿ ಇಲ್ಲಿ ನಾನು ಬ್ಯಾನರ್ ಶೇಪನ್ನು ಒಂದು ತೊಗೊತಾ ಇದ್ದೀನಿ. ಈ ರೀತಿಯಾಗಿ ಬ್ಯಾನರ್ ಶೇಪನ್ನು ತೊಗೊಂಡಿದ್ದೀನಿ. ಈ ಬ್ಯಾನರ್ ಇದಕ್ಕೆ ಕಲರನ್ನು ಫಿಲ್ ಮಾಡ್ಕೊಳ್ಳಿ. ಔಟ್ಲೈನಿಗೆ ಬೇಕಾದರೆ ಇಲ್ಲಿ ಬಂದು ಕಲರನ್ನು ಫಿಲ್ ಮಾಡ್ಕೊಳ್ಳಿ. ಈಗ ನಾವು ಈ ಮೂರು ಶೇಪ್ಗಳನ್ನು ಸೇರಿಸಿ ಪಿಕ್ ಟೂಲ್ನ ಸಹಾಯದಿಂದ ಈ ಮೂರು ಶೇಪನ್ನು ನಾನು ಕಂಟ್ರೋಲ್ ಜಿ ಹೊಡೆದು ಗ್ರೂಪ್ ಮಾಡ್ಕೊತಾ ಇದ್ದೀನಿ. ಕಂಟ್ರೋಲ್ ಜಿ ನೋಡಿ, ಒಂದೇ ಶೇಪಾಗಿ ಕನ್ವರ್ಟ್ ಆಯಿತು. ಸೊ ಇದನ್ನ ನಮಗೆ ಚಿಕ್ಕದು ಬೇಕಿದ್ರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಿದ್ರೆ ದೊಡ್ಡದು ಮಾಡ್ಕೋಬೋದು. ಈಗ ನಾನಿಲ್ಲಿ ಟೆಕ್ಸ್ಟ್ಗಳನ್ನು ಟೈಪ್ ಮಾಡಿಟ್ಟಿದ್ದೆ, ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಮಗೆ ಆ ಬ್ಯಾನರ್ಗೆ ಸೆಟ್ ಆಗುವಾಗೆ ಕುಂದರ್ಸ್ಕೊಳ್ಳಿ. ಈಗ ಇದಕ್ಕೆ ಕಲರನ್ನು ಅಪ್ಲೈ ಮಾಡಬೇಕು ಅಂದರೆ ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಟೆಕ್ಸ್ಟ್ ಅಪ್ಲೈ ಮಾಡಿ. ಈಗ ಉಳಿದಂಥ ಟೆಕ್ಸ್ಟ್ಗಳನ್ನು ಅದೇ ರೀತಿಯಾಗಿ ನಾನು ಅಪ್ಲೈ ಮಾಡ್ತೀನಿ.
ನೆಕ್ಸ್ಟ್ ಇಲ್ಲಿ ಜನನ ಮತ್ತು ಮರಣದ ದಿನಾಂಕವನ್ನು ಹಾಕುವ.
ಈಗ ನಮ್ಗೆ ಇಲ್ಲಿ ಏನಾದ್ರು ಒಂದು ಡಿಸೈನನ್ನು ಹಾಕೋಬೇಕು ಅಂತ ಇದ್ದರೆ ನೋಡಿ, ನಾನಿಲ್ಲಿ ಲೈನ್ಗಳನ್ನು ಹಾಕ್ಕೊತೀನಿ. ನೋಡಿ, ಇದ್ರ ಸೈಜನ್ನು ಸ್ವಲ್ಪ ದೊಡ್ಡದು ಮಾಡ್ಕೊತೀನಿ. ಇದಕ್ಕೆ ಕಲರನ್ನು ಅಪ್ಲೈ ಮಾಡ್ಕೊತೀನಿ.
ನೋಡಿ, Control C, Control V, copy paste ಮಾಡಿದ್ದೀನಿ. ನೋಡಿ, ಬೇರೆ ಬೇರೆ ರೀತಿ ಡಿಸೈನ್ಗಳನ್ನು ನೀವು ಹಾಕೋಬೋದು. ನೀವು ಓನಾಗಿ ಈ ರೀತಿ ಡಿಸೈನ್ಗಳನ್ನು ಕೂಡ ಮಾಡ್ಬೋದು. ಸೊ ಇದನ್ನು ನೋಡಿ, ಇದನ್ನು ಮೂವ್ ಮಾಡಿದರೆ ಈ ಒಂದು ಫುಲ್ ಕಂಟೆಂಟೇ ನಿಮಗೆ ಮೂವ್ ಆಗುತ್ತೆ. ನೋಡಿ ನೋಡಿ, ಇದನ್ನು ಎಲ್ಲಿ ಬೇಕು ಅಲ್ಲಿ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀವು ಕೂಡ ಶ್ರದ್ಧಾಂಜಲಿದು ಬ್ಯಾನರನ್ನು ರೆಡಿ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.